ಹಲೋ ಎಲ್ರಿಗೂ ನಮಸ್ಕಾರ. Welcome to Chandana Pradeep Mysore vlogs. ನಾನು ನಿಮ್ಮ ಚಂದನ. ಸೊ ನಾನು ಇವತ್ತು ನಿಮ್ಮನ್ನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಗೊತ್ತಾ? ಒಂದು ಸುಂದರವಾದ ಪುಣ್ಯಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಯಾವುದದು ಪುಣ್ಯಕ್ಷೇತ್ರ ಅಂದರೆ, ಈ ಒಂದು ಪುಣ್ಯಕ್ಷೇತ್ರ ಮಂಡ್ಯ ಮತ್ತು ಮದ್ದೂರಕ್ಕೆ ತುಂಬಾ ಹತ್ರವಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗೆಯೇ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ತುಂಬಾ serial ಶೂಟಿಂಗು ಕೂಡ ಮಾಡಿದ್ದಾರೆ. ಸೊ ಹಾಗಾದರೆ ಗೊತ್ತಾಯ್ತಾ ಯಾವುದಿದು ಈ ಟೆಂಪಲ್ ಅಂತ? ಹಾಗಾದರೆ ಬನ್ನಿ ಕರ್ಕೊಂಡು ಹೋಗ್ತೀನಿ ಯಾವ ಟೆಂಪಲ್ ಅಂತ. ಈ ಒಂದು temple KM ದೊಡ್ಡಿಯಿಂದ around 3 to 4 kilometre ಆಗುತ್ತೆ. ಹಾಗೆ ಮಂಡ್ಯದಿಂದ 16 ಕಿಲೋಮೀಟರ್ ಆಗುತ್ತೆ. ಸೊ ಈ ಒಂದು ಟೆಂಪಲ್ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ನೋಡೋದಕ್ಕೆ. ಸೊ ನಾವಿವಾಗ KM ದೊಡ್ಡಿಯಿಂದ ಹೋಗ್ತಾ ಇದ್ದೀವಿ. ಸೊ ಇದು KM ದೊಡ್ಡಿಗೆ ತುಂಬಾ ಹತ್ರ ಆಗುತ್ತೆ ಈ ಒಂದು ಟೆಂಪಲು. ಸೊ ಈ ಒಂದು ಟೆಂಪಲ್ ಇರೋದು ಹನುಮಂತ ನಗರದಲ್ಲಿ. ಇವಾಗ ಗೊತ್ತಾಯ್ತಾ ಯಾವ ಟೆಂಪಲ್ ಅಂತ? ಸೊ ಹೌದು, ನಾವು ಹೋಗ್ತಾ ಇರೋ ಟೆಂಪಲ್ ಯಾವುದು ಅಂದರೆ shree ಆತ್ಮಲಿಂಗೇಶ್ವರ ಸ್ವಾಮಿ temple. ಸೊ ಈ ಒಂದು ಟೆಂಪಲ್ಲು ನೋಡೋಕ್ಕೆ ತುಂಬಾ ಚೆನ್ನಾಗಿದೆ, ಹಾಗೆ ತುಂಬ ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ಸೊ ನೀವು ಈ ಟೆಂಪಲ್ಗೆ ಬಂದರೆ, ಫ್ಯಾಮಿಲಿ ಕರ್ಕೊಂಡು ಬಂದರೆ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ದೇವರ ದರ್ಶನ ಕೂಡ ಮಾಡಿಕೊಂಡು ನಿಧಾನವಾಗಿ ನೀವು ಹೋಗ್ಬೋದು. ಅಷ್ಟು ಚೆನ್ನಾಗಿದೆ ಈ ಟೆಂಪಲ್ಲು. ಇನ್ನೇನು ನಾವು ಟೆಂಪಲ್ ಹತ್ರನೇ ಬಂದ್ವಿ. ಸೊ ಈವಾಗ ನಾವು ಟೆಂಪಲ್ಗೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಈ ಒಂದು ಟೆಂಪಲ್ಲು ಚಿಕ್ಕದಾದ ಒಂದು ಗುಡ್ಡ ಪ್ರದೇಶದಲ್ಲಿ, ಅಂದರೆ ಮೇಲ್ಗಡೆ ಇರೋದು ಈ ಒಂದು ಟೆಂಪಲ್ಲು. ಸೊ ನಾವೀಗ ನೋಡ್ತಾ ಇರೋದು ಎಂಟ್ರೆನ್ಸು, ನೀವು ನೋಡ್ತಾ ಇದ್ದೀರಾ ಇಲ್ಲಿ. ಸೊ ಈ ರೀತಿ ಇದೆ ಎಂಟ್ರೆನ್ಸು. ಸೊ ಹಾಗೆ ಈ ಟೆಂಪಲ್ಲು 1993ರಲ್ಲಿ ನಿರ್ಮಾಣಗೊಂಡಿದೆ. ಹಾಗೆ ಈ ಟೆಂಪಲ್ ಇರೋದು ಹನುಮಂತ ನಗರದಲ್ಲಿ. ಸೊ ನೀವು ನೋಡ್ತಾ ಇದ್ದೀರಾ, ನಾವು ಮೊದಲಿಗೆ ಇಲ್ಲಿ ಎಂಟ್ರಿ ಗೇಟ್ ಕಾಣ್ತಾ ಇದೆ. ಸೊ ಇಲ್ಲಿಂದ ಹೋಗ್ಬೇಕಾಗುತ್ತೆ. ಸೊ ಈ ಟೆಂಪಲ್ ತುಂಬ ವಿಶಾಲವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಪಾರ್ಕಿಂಗ್ ಕೂಡ ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಾ, ನಮ್ಮ ಲೆಫ್ಟ್ ಸೈಡಲ್ಲಿ ಒಂದು ಕೊಳ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ನಾನು ಆವಾಗಲೇ ಹೇಳ್ದಂಗೆ ಈ ಒಂದು ದೇವಸ್ಥಾನ ಗುಡ್ಡ ಪ್ರದೇಶದಲ್ಲಿ ಇರೋದ್ರಿಂದ ಟೆಂಪಲ್ಲು ಮೇಲ್ಗಡೆ ಇರೋದು. ಸೊ ಹಾಗಾಗಿ ಸ್ಟೆಪ್ಸ್ನ ಹತ್ತು ನಾವು ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿ ಸ್ಟೆಪ್ಸ್ಗಳು ಕಾಣ್ತಾ ಇದೆ. ಸೊ ತುಂಬ ಚಿಕ್ಕದಾಗಿದೆ. ಸೊ ಆರಾಮಾಗಿ ನಾವು ಹತ್ಬೋದು. ಹಾಗೆ ಈ ದೇವಸ್ಥಾನ ತುಂಬ ಗ್ರೀನರಿಯಿಂದ ಇದ್ದು ತುಂಬ ವಾತಾವರಣ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಆರಾಮಾಗಿ ನೀವು ಬಂದು ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಹಾಗೆ ದೇವರ ದರ್ಶನ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸ್ಟೆಪ್ಸ್ನ ಹತ್ತುತ್ತಿದ್ದಂಗೆ ನಮ್ಮ ರೈಟ್ ಸೈಡಲ್ಲಿ ಬಸವಣ್ಣನ ಗುಡಿ ಇದೆ, ಹಾಗೆ ಲೆಫ್ಟ್ ಸೈಡಲ್ಲಿ ಹನುಮಂತನ ದೇವರು ಕೂಡ ಇದೆ. ಈ ದೇವಸ್ಥಾನದಲ್ಲಿ ತುಂಬಾ ಜನ ಹರಕೆಗಳನ್ನ ಕೂಡ ಮಾಡ್ಕೊಳ್ತಾರೆ. ಈ ದೇವಸ್ಥಾನ ವಿಶೇಷವಾದ ದಿನಗಳಲ್ಲಿ ಕೂಡ ಇಲ್ಲಿ ತುಂಬಾನೇ ಜನ ಬರ್ತಾರೆ ಅಂತಾನೆ ಹೇಳ್ಬೋದು. ನಾವು ಹಬ್ಬ ಆಗಿದ್ ಮಾರನೇ ದಿನ ಹೋಗಿರೋದ್ರಿಂದ ಜನ ಇರಲಿಲ್ಲ. ಸೊ ನೀವಿವಾಗ ನೋಡ್ತಾ ಇದ್ದೀರಾ, ಎಂಟ್ರೆನ್ಸ್ ಹೋಗ್ತಾ ಇದ್ದಂಗೆ ಗೋಪುರ ಕಾಣುತ್ತೆ. ಸೊ ಗೋಪುರ ತುಂಬಾನೇ ಚೆನ್ನಾಗಿದೆ, ಹಾಗೆ ದೊಡ್ಡದಾಗಿದೆ. ಸೊ ಇದು ಎಂಟ್ರೆನ್ಸ್ ಆಗಿರುತ್ತೆ. ಸೊ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ನಮ್ಮ ರೈಟ್ ಮತ್ತೆ ಲೆಫ್ಟ್ ಸೈಡಲ್ಲೂ ಕೂಡ ಪೂಜೆ ಸಾಮಾನುಗಳು ಹಾಗೆ ಟಾಯ್ಸ್ಗಳು ಕೂಡ ಸಿಗುತ್ತೆ. ಸೊ ಇದು ಎಂಟ್ರಿ ಆಗ್ತಾ ಇದ್ದಂಗೆ ದೇವಸ್ಥಾನ ಈ ರೀತಿ ಕಾಣುತ್ತೆ. ನೀವು ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡದಾಗಿದೆ ಈ ಟೆಂಪಲ್ಲು ಅಂತ, ತುಂಬಾನೇ ವಿಶಾಲವಾಗಿದೆ. ಹಾಗೆ ಸುತ್ತಮುತ್ತ ವಾತಾವರಣನೂ ಕೂಡ ತುಂಬಾನೇ ಚೆನ್ನಾಗಿದೆ. ಇಲ್ಲಿಗೆ ಬಂದ್ರೆ ಬೇಗ ಹೋಗ್ಬೇಕು ಅಂತ ಮನಸ್ಸೇ ಆಗಲ್ಲ. ಸೊ ಅಷ್ಟು ಚೆನ್ನಾಗಿದೆ ಈ ಟೆಂಪಲ್ಲು. ಮೊದಲಿಗೆ ಹೇಳ್ದಂಗೆ ಈ ಒಂದು ಟೆಂಪಲಲ್ಲಿ ತುಂಬಾನೇ serial ಶೂಟಿಂಗ್ಗಳನ್ನ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇದ್ದೀರಾ, ಈ ಒಂದು ಟೆಂಪಲ್ ನೋಡ್ತಾ ಇದ್ರೆ ನಿಮಗೆ ಯಾವುದಾದ್ರೂ ಸೀರಿಯಲ್ ನೆನಪಾಗ್ತಿದ್ಯಾ, ಆ ಒಂದು ಸೀರಿಯಲ್ಲು ಈ ಟೆಂಪಲಲ್ಲಿ ತೆಗ್ದಿದ್ದಾರೆ ಅಂತ?
ಹೌದು, ಇವಾಗ ನಡೀತಾ ಇರುವಂಥ ಸೀರಿಯಲ್ಲು ಅಮೃತಧಾರೆ ಕೂಡ ಈ ಒಂದು ಟೆಂಪಲಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಹಾಗೆ ಹಿಂದೆ ಮುಗ್ದೋಗಿರುವಂಥ ಹಿಟ್ಲರ್ ಕಲ್ಯಾಣ ಆಗಿರ್ಬೋದು, ಲಕ್ಷ್ಮೀ ಬಾರಮ್ಮ ಆಗಿರ್ಬೋದು, ಸೊ ಆ ಸೀರಿಯಲಲ್ಲೂ ಕೂಡ ಈ ಒಂದು ಟೆಂಪಲ್ನ ಶೂಟಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗೆ ನೀವು ಯಾವುದಾದ್ರೂ ಸೀರಿಯಲಲ್ಲಿ ಈ ಟೆಂಪಲ್ ನೋಡಿದರೆ ಯಾವ ಸೀರಿಯಲ್ ಅದು ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ಫಿಲಮ್ ಯಾವುದಾದ್ರೂ ಕೂಡ ಈ ಒಂದು ಟೆಂಪಲಲ್ಲಿ ಶೂಟಿಂಗ್ ಮಾಡಿದ್ದಾರೆ ಅಂತ ಗೊತ್ತಿದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ. ಹಾಗೆ ದೇವಸ್ಥಾನದ ಗರ್ಭಗುಡಿ ಒಳಗಡೆ ದೇವರನ್ನ ನಾನು ತೋರಿಸ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ ಈ ದೇವಸ್ಥಾನ ಅಂತ. ಸೊ ಈ ಆತ್ಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದ ಇದು ಗರ್ಭಗುಡಿಯಾಗಿದೆ. ಹಾಗೆ ವಿಶೇಷ ದಿನಗಳಲ್ಲೂ ಕೂಡ ಇಲ್ಲಿ ಪೂಜೆ ಆಗಿರ್ಬೋದು, ಅಭಿಷೇಕ ಆಗಿರ್ಬೋದು ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾವು ಹೋಗಿದ್ದ ದಿನ ಅಂತ ಅಷ್ಟು ರಶ್ ಇರಲಿಲ್ಲ ಅಂತ. ಸೊ ದೇವ್ರನ್ನ ನಾವು ತುಂಬಾ ಚೆನ್ನಾಗಿ ಅದು ಹತ್ರದಿಂದ ಕೂಡ ನೋಡಿಕೊಂಡು ಬಂದ್ವಿ. ಹಾಗೆಯೇ ಆ ದೇವಸ್ಥಾನದಲ್ಲಿ ಬಸವಣ್ಣನೂ ಕೂಡ ಇದೆ. ಸೊ ನಾವು ಅದಕ್ಕೂ ಕೂಡ ನಮಸ್ಕಾರ ಹಾಕಿದ್ವಿ. ಸೊ ಈ ದೇವಸ್ಥಾನದಲ್ಲಿ ತುಂಬಾ ಕೆಲವು ಮದುವೆ ಕಾರ್ಯಕ್ರಮಗಳು ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ತುಂಬಾ ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನು ಕೂಡ ಇಲ್ಲಿ ಮಾಡ್ತಾರೆ. ಹಾಗೆ ನೋಡ್ತಾ ಹೋಗಿ ಈ ದೇವಸ್ಥಾನ ಹೇಗಿದೆ ಅಂತ. ಹಾಗೆ ಇನ್ನೊಂದು ಇಲ್ಲಿ ಶಿವನ ಸಹಸ್ರ ದರ್ಶನ ಎಂದು ಸೊ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಈ ರೀತಿ ನೋಡಿದ್ರೆ ಬಗ್ಗೆ ಶಿವನು ತುಂಬ ಸರಿ ರಿಪೀಟೆಡ್, ಅಂದರೆ ಆ ಕನ್ನಡಿಯಿಂದ ಒಂದು ಸರಿ ನೋಡಿದ್ರೆ ತುಂಬ ಸರಿ ಇದೆ ಅನ್ನೋ ಸಹಸ್ರ ರೀತಿ ಈ ರೀತಿ ಕಾಣುತ್ತೆ. ನೋಡೋಕೆ ತುಂಬಾ ಚೆನ್ನಾಗಿದೆ. ಟೆಂಪಲಿಗೆ ಬಂದರೆ ಅಂತೂ ನಾವು ಬೇಗ ಹೋಗೋದೇ ಇಲ್ಲ, ಯಾಕಂದರೆ ಈ ರೀತಿ ಎಲ್ಲ ಸುತ್ತಾಡಿಕೊಂಡು ಆರಾಮಾಗಿ ನಿಧಾನವಾಗಿ ಟೆಂಪಲಿಂದ ಹೋಗ್ಬೋದು. ಸೊ ಹಾಗೆ ಈ ಒಂದು ಟೆಂಪಲಲ್ಲಿ ಹೊರಗಡೆ ಇನ್ನೊಂದು ಆತ್ಮಲಿಂಗೇಶ್ವರ ನಿಸರ್ಗಧಾಮ ಪಾರ್ಕ್ ಅಂತ ಕೂಡ ಇದೆ. ಸೊ ಅಲ್ಲೂ ಕೂಡ ಈ ದೇವಸ್ಥಾನದಿಂದ ಹೊರಗಡೆ ಹೋಗಿ ನಾವು ಆ ಒಂದು ಪಾರ್ಕಲ್ಲಿ ವಿಶ್ರಾಂತಿ ಕೂಡ ಪಡಿಬೋದು. ಸೊ ಹಾಗೆ ಅಲ್ಲಿ ಒಂದು ಬೋಟಿಂಗ್ ಕೂಡ ಇದೆ, ಮಕ್ಕಳು ಕೂಡ ಬಂದರು ಅಲ್ಲಿ ಬೋಟಿಂಗ್ನ ಕೂಡ ಇಲ್ಲಿ ಆಡ್ಬೋದು ಅಂತಲೇ ಹೇಳ್ಬೋದು. ಸೊ ಈ ರೀತಿ ಈ ದೇವಸ್ಥಾನಕ್ಕೆ ಬಂದರೆ ನಾವು ನಿಧಾನವಾಗಿ ದೇವರ ದರ್ಶನವನ್ನು ಮಾಡಿಕೊಂಡು ಹಾಗೆ ಪಾರ್ಕಲ್ಲೂ ಕೂಡ ನಾವು ವಿಶ್ರಾಂತಿಯನ್ನು ಪಡ್ಕೊಂಡು ಕೂಡ ಇಲ್ಲಿಂದ ಹೋಗ್ಬೋದಾಗುತ್ತೆ. ಸೊ ಆರಾಮಾಗಿ ನಾವು ಫ್ಯಾಮಿಲಿ ಜೊತೆ ಬಂದು ಟೈಮ್ ಸ್ಪೆಂಡ್ನ ಕೂಡ ಮಾಡ್ಬೋದು. ಸೊ ನೀವು ಯಾರಾದರೂ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ರೆ ಯಾವುದಾದ್ರೂ ಒಂದು ವೀಕೆಂಡ್ನ ಪ್ಲ್ಯಾನ್ ಮಾಡಿ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನಾನು ಪಾರ್ಕಿಂದೆಲ್ಲ ವೀಡಿಯೋ ಮಾಡಿಲ್ಲ, ಆದರೆ ಪಾರ್ಕೆಲ್ಲ ತುಂಬಾ ಚೆನ್ನಾಗಿದೆ. ಸೊ ಪಾರ್ಕಿಗೆ ಎಂಟ್ರಿ ಫೀಸು ಕೇವಲ 10 ರೂಪಾಯಿ ಇರುತ್ತೆ. ಸೊ ಆರಾಮಾಗಿ ನೀವು ಬಂದು ದೇವಸ್ಥಾನಕ್ಕೆ ಬಂದು ಪಾರ್ಕಿಗೆಲ್ಲ ಹೋಗ್ಬೋದು ಅಂತಲೇ ಹೇಳ್ಬೋದು. ಸೊ ಹಾಗೆ ಈ ದೇವಸ್ಥಾನದಲ್ಲಿ ತುಂಬ ಹರಕೆಗಳನ್ನು ಕೂಡ ಮಾಡ್ಕೊಳ್ತಾರೆ. ಸೊ ಹಾಗೆ ಅಂದುಕೊಂಡಿದ್ದು ಕೂಡ ನೆರವೇರುತ್ತೆ ಅಂತಲೂ ಕೂಡ ಹೇಳ್ತಾರೆ. ಸೊ ಹಾಗಾದರೆ ನೀವು ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಮಾಡಿ ಈ ದೇವರ ದರ್ಶನವನ್ನು ಪಡೆದುಕೊಳ್ಳಿ ಅಂತ ಹೇಳ್ಬೋದು. ಸೊ ಹಾಗಾದರೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆದರೆ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಇದೇ ಥರ ಇನ್ನೂ ನನ್ನ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನು ಕೂಡ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching.